ಬಾಲ್ಯ ವಿವಾಹ ಇವಾಗ ಭಾಳ ಸೀರಿಯಸ್ ಆ್ಯಕ್ಟ್ಸ್ ಇದೆ, ನಿಮ್ಗೆ ಗೊತ್ತು.
ಡೋರ್ ಹಾಕ್ರಿ.
ಪೋಸ್ಕೋ ಆ್ಯಕ್ಟು ಭಾಳ ಸೀರಿಯಸ್, ಅಂದರೆ ಬೇಲಿಲ್ಲದೆ ಇರೋದು ಕಾನೂನು ಸಹ ಇದೆ. ಮತ್ತು ಸರ್ಕಾರದಿಂದ ಎಲ್ಲವೂ ಇದೆ, ಆದರೂ ಕಣ್ತಪ್ಪಿ ಬಾಲ್ಯ ವಿವಾಹಗಳು ಆಗ್ತಾ ಇದ್ದಾವೆ. ಬಾಲ್ಯ ಗರ್ಭಿಣಿಯರು ಅಂದರೆ ಏನು ದಾಖಲಾಗ್ತಾವಲ್ಲ ಬಾಲ್ಯ ವಿವಾಹ, ಅವು ಕಮ್ಮಿ ಇದಾವೆ. ದಾಖಲೆಯಲ್ಲಿ ಪೊಲೀಸಲ್ಲಿ ರಿಜಿಸ್ಟರ್ ಆಗುತ್ತಲ್ಲ, ಅವು ಕಮ್ಮಿ ಇದಾವೆ. ಬಟ್ ಆರೋಗ್ಯ ಇಲಾಖೆಯಲ್ಲಿ ನೀವು ಬಾಲ್ಯ ಗರ್ಭಿಣಿಯರು ತಗೊಂಡಾಗ ಜಾಸ್ತಿ ಇದಾವೆ.
ಜಾಸ್ತಿ ಟೀನೇಜ್.
ಅರಿವನ್ನು ಮೂಡಿಸ್ಬೇಕು, ಬಡತನವನ್ನು ಹೋಗಲಾಡಿಸ್ಬೇಕು, ಶಿಕ್ಷಣ ಬೇರೂರಬೇಕು. ಮತ್ತು ಈ ಮೊಬೈಲ್ ಯೂಸ್ ಇದೆಯಲ್ಲ, ಅದು ದೊಡ್ಡ ಮಟ್ಟಕ್ಕೆ ಈ ಒಂದು 7-8 ವರ್ಷಗಳಲ್ಲಿ ಅತಿ ಹೆಚ್ಚು ಸಂಬಂಧಗಳನ್ನು ಇಟ್ಕೊಂಡು ಮಕ್ಕಳಿಗೆ ನೋಡಿ, ನೀವು ನಂಬ್ತೀರಾ, ನಾನು ದೈಹಿಕವಾಗಿ ಒಂದು ಹುಡುಗನ ಜೊತೆ ಸಂಪರ್ಕ ಮಾಡಿದರೆ ನಾನು ಬಸ್ರಿ ಆಗ್ತೀನಿ ಅನ್ನೋದು ಸಹ ಆ ಮಗುವಿಗೆ ಗೊತ್ತಿರಲ್ಲ, ಗೊತ್ತಾ ನಿಮಗೆ?
ಇಲ್ಲ, ಇವತ್ತಿನ ಮಕ್ಕಳಿಗೆ ಎಲ್ಲವೂ ಗೊತ್ತಿದೆ.
ನೀವು ಹಾಗೆ ಅನ್ಬೇಡಿ,
ಹೌದು.
ಮೇಡಮ್, ಈಗ ಇತ್ತೀಚೆಗೆ ಏನಾಗುತ್ತಂದರೆ
ಹಾಗನ್ಬೇಡಿ. ಹೌದು, ನೀವು ನೋಡಿ, ಮೂರು ಇಲ್ಲ ಇಲ್ಲ, ನಾವು ಯಾಕೆ ಅಂದರೆ ನಾನು ಕುಗ್ರಾಮ ಕಟ್ಟ ಕಡೆಯ ಹಳ್ಳಿಗಳಿಗೂ ನಾನು ವಿಸಿಟ್ ಮಾಡ್ತೀನಿ, ಮಕ್ಕಳನ್ನು ಮಾತಾಡಿಸ್ತೀನಿ ಒಂದು ತಾಯಿಯಾಗಿ.
ಅಲ್ಲ, ದೈಹಿಕ ಆಕರ್ಷಣೆ ಅನ್ನೋದೊಂದು ವಯಸ್ಸಿನ ಹಂತಕ್ಕೆ ಇರ್ಬೋದು.
ಬಟ್ ಆದರೆ ಎಷ್ಟೋ ಮಕ್ಕಳಿಗೆ ನೀವು ನಂಬೋದಿಲ್ಲ, ಎಷ್ಟೋ ಮಕ್ಕಳಿಗೆ ನಾನು ಒಂದು ಸಲ ಒಂದು ಹುಡುಗನ ಜೊತೆ ದೈಹಿಕವಾಗಿ ಸಂಪರ್ಕ ಮಾಡಿದೆ, 7-8ನೇ ಕ್ಲಾಸ್ ಮಕ್ಕಳಿಗೆ ಅದ್ರ ಬಗ್ಗೆ ಅರಿವಿರಲ್ಲ.
ಅಂದ್ರೆ ಜಾಗೃತಿ ಕೊರತೆ.
ವಿದ್ಯಾರ್ಥಿನಿಯರೇ ಇಲ್ಲ, ಈ ರೀಸೆಂಟಾಗಿ ಇಲ್ಲಿ ಯಾದಗಿರಿಯಲ್ಲೇ ಆಯಿತು, ರಾಯಚೂರಲ್ಲೇ ಆಯಿತು, ಪಕ್ಕ ಡಾಕ್ಯುಮೆಂಟ್ಸೇ ಕೊಟ್ಟಿದ್ದಾರೆ ಮೇಡಮ್ ನನಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು.
ಅಲ್ಲ, ಅತಿ ಅಲ್ಲ ಅಲ್ಲ ಅಲ್ಲಪ್ಪ ತಮ್ಮ, ಏನು ಹೆಸರು ತಮ್ಮ?
ರಾಚಯ್ಯ ಸ್ವಾಮಿ.
ರಾಚಯ್ಯ. ಹಂಗೆ ಅತಿ ಹೆಚ್ಚು ಬರೀ ಹಾಸ್ಟೆಲ್ ಇರೋರು ಅಂತ ಹೇಳೋದು ತಪ್ಪಾಗ್ತೈತೆ ತಮ್ಮ. ಇತ್ತೀಚಿನ ದಿನಗಳಲ್ಲಿ ಹಾಸ್ಟೆಲ್ ಮಕ್ಕಳು ಸಹ ಗರ್ಭಿಣಿ ಆಗ್ತಾ ಇದ್ದಾರೆ ಅಂದರೆ ನಾವು ಒಪ್ಕೊಳ್ಳೋಣ. ಅತಿ ಹೆಚ್ಚು ಅಲ್ಲಿ ಆಗ್ತಾ ಇಲ್ಲ, ಅತಿ ಹೆಚ್ಚು ಊರುಗಳಲ್ಲಿ ಆಗ್ತಾ ಇದ್ದಾರೆ, ಆಯಿತಾ? ಬಟ್ ಇದು ಒಂಥರ ಶಾಕಿಂಗ್. ಇದೇನೆಂದರೆ ಕ್ಲಾಸಲ್ಲಿ ಹಾಸ್ಟೆಲ್ನಲ್ಲಿರೋ ಮಗು ಡೆಲಿವರಿಗೆ ಹೋಗೋತನ ಯಾರಿಗೂ ಗೊತ್ತಿಲ್ಲ. ಯಾದಗಿರಿಯಲ್ಲಿ ಮೊನ್ನೆ ನೋಡಿ, ಅದು ನಿಜವಾಗ್ಲೂ ಅಲ್ಲಿರೋ ಸಿಬ್ಬಂದಿ ಮೇಲೂ ಆ್ಯಕ್ಷನ್ ತೊಗೋಬೇಕ್ರಿ. ಯಾಕೆ ಅಂತಂದರೆ ಒಂದು ಮಗುವನ್ನು ಒಂದು ತಂದೆ ತಾಯಿ ಹಾಸ್ಟೆಲ್ ಅಂದಾಗ ನೀವು ತಂದೆ ತಾಯಿ, ಹಾಸ್ಟೆಲ್ ನಡೆಸೋರು, ಹಾಸ್ಟೆಲ್ ಸಿಬ್ಬಂದಿ, ಹಾಸ್ಟೆಲ್ನ ಯಾವ ಇಲಾಖೆ, ನೀವು ತಂದೆ ತಾಯಿ ಅಂತ ಸರ್ಕಾರ ತಂದೆ ತಾಯಿ, ಸರ್ಕಾರ ತಂದೆ ತಾಯಿ ಕಾಪಾಡುವಂಥವ್ರು. ಸೊ ಅಂಥ ಒಂದು 9 ತಿಂಗಳು ಮಗು ಡೆಲಿವರಿಗೆ ಹೋಗೋ ತನಕ ನೀವು ಹಾಸ್ಟೆಲ್ನಲ್ಲಿರುವಂಥ ಮಗು ಬಗ್ಗೆ ನಿಮಗೆ ಗಮನ ಇಲ್ಲ, ಕಾಳಜಿ ಇಲ್ಲ, ಅಥವಾ ನೀವು ಅಬ್ಸರ್ವ್ ಮಾಡಿಲ್ಲ ಅಂತಂದರೆ ಹೇಗೆ ಇದು? ಹಾಂ, it is shocking. ಏನಾಗುತ್ತೆ ಗೊತ್ತಾ, ಆ ಬೇಜವಾಬ್ದಾರಿಗೆ ಅಲ್ಲಿ ಕ್ರಮ ಆದಾಗ ಮಿಕ್ಕಿದವ್ರು ಎಲ್ಲರೂ ಎಚ್ಚೆತ್ಕೊಳ್ತಾರೆ. ಕ್ರಮ ಆಗಲಿಲ್ಲ ಅಂದಾಗ ಎಲ್ಲರೂ ಈಸಿಯಾಗಿ ತಗೊಳ್ತಾರೆ.
ಮೇಡಮ್, ಇನ್ನ.